ಬೆಂಗಳೂರ್ನ್ಯಾಗ ಸ್ವಲ್ಪ ತಿದ್ದಿ ಮದ್ದಿ ಸಣ್ಣಂಗ್ ಮಾತಾಡ್ತಾರ ಗೊತ್ತಿಲ್ಲ, ನಾವು ಪಕ್ಕಾ ಲೋಕಲ್ ಉತ್ತರ ಕರ್ನಾಟಕದವರು ಜೋಳದ ರೊಟ್ಟಿ ಹೆಂಗ್ ತಟ್ತೀವಲ್ಲ ಹಂಗ ಒಂದೊಂದ ಕಡ್ತ ಬಿದ್ದು ಅಂದ್ರ ರಾಜೀನಾಮೆ ಕೊಟ್ಟು ಮನಿಗ್ ಹೋಗುವಂತ ಪರಿಸ್ಥಿತಿ ಬರ್ತೈತಿ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ.
ಗುಡುಗುಡುಗುವ ಸಿಂಹದ ಮರಿ ಕಣ ಕಣದಲ್ಲೂ ಕನ್ನಡ ಸಿರಿ.
ಅವ್ರು ಹುಚ್ಚರಾಗ್ಯಾರ, ನಾವ್ ಅವ್ರ ಇಷ್ಟ ನಾವ್ ಹುಚ್ಚರಾಗ್ಯಾವ, ನಮ್ಗ ಅದ ಅರ್ಥ ಆಗವಲ್ತಾಗೈತಿ. ನೀರ್ ಕುಡಿತಾರ. ಕರ್ನಾಟಕದಗೋಸ್ಕರ ಸರ್ಕಾರದವ್ರು ಏನ್ ಮಾಡ್ಬೇಕು ಅನ್ನೋದು ಅವಕ್ಕೆ ತಿಳಿವಲ್ತ. ಕರ್ನಾಟಕ ಸರ್ಕಾರಕ್ಕೆ ನಂದು ಒಂದ್ ಪ್ರಶ್ನೆ, ಕನ್ನಡಿಗರ ಓಟ್ ಬೇಕು, ಕನ್ನಡಿಗರ ನಿಮ್ಗ ಹುದ್ದೆ ಕೊಡ್ಬೇಕ, ಕನ್ನಡಿಗರ ಜೈಕಾರ ಬೇಕ, ಎಲ್ಲಾನು ನಾವು ಕನ್ನಡಿಗರ ನಾವ ಕೊಡ್ತೀವಿ, ನಮ್ ಕನ್ನಡ ಕನ್ನಡಿಗರಿಗೆ ಮೀಸಲಾತಿ ಯಾಕೆ ಕೊಡಂಗಿಲ್ಲ ಅಂತಂದ ನಮಗ ಅರ್ಥ ಆಗವಲ್ತ. ನಾವ್ ಎಲ್ಲಾ ಕಾಯ್ದೆಗಳನ್ನು ನಿಮ್ ಕಡೆ ರೋಡಿಗೆ ಇಳದ ಇಸ್ಕೋಬೇಕಾತು ಅಂದ್ರೆ ನೀವ್ ಯಾಕೆ ರಾಜಕೀಯ ಆಳ್ತೀರಿ, ನೀವ್ ಯಾಕೆ ನೀವು ಸಿ ಎಂ ಆಗ್ಬೇಕು, ನೀವ್ ಯಾಕೆ ನಮ್ ಕರ್ನಾಟಕನ ಆಳ್ಬೇಕು ಅಂತ ನಾವು ಕೇಳ್ತೀವಿ. ಕರ್ನಾಟಕದಲ್ಲಿ ಕನ್ನಡಿಗನ ಸಾರ್ವಭೌಮ, ನಿಮ್ಗೆ ಆಳಕ್ ಆಗ್ಲಿಕ್ಕಂದ್ರ ಕರ್ನಾಟಕ ರಕ್ಷಣಾ ವೇದಿಕೆದವ್ರಿಗೆ ಒಂದು ಅವಕಾಶ ಕೊಟ್ಟು ನೋಡಿ, ಇಡೀ ಕರ್ನಾಟಕನ ಕನ್ನಡನ ತಿದ್ದಿ ತೋರಿಸ್ತೀವಿ ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಿ.
ಬಂದ್ರು ನಾರಾಯಣ ಗೌಡ್ರು.
ಇಡೀ ಕರ್ನಾಟಕನ ನಮ್ ನಾರಾಯಣಗೌಡ್ರಿಗೆ ಒಂದ್ಸಲ ಅವಕಾಶ ಕೊಡ್ರಿ, ಗಲ್ಲಿ ಗಲ್ಲಿ ಮೂಲಿ ಮೂಲಿ ಕನ್ನಡಿಗರ ತುಂಬಿರ್ತಾರ ಅಂತ ಹೇಳಕ್ ಇಷ್ಟಪಡ್ತೀವಿ. ನೀವು ಕರ್ನಾಟಕದಾಗ ಇರಾಕ ನೀವು ನಾಲಾಯಕರ ಅಂತ ಹೇಳ್ತೀನಿ ನಾನು. ಯಾಕಂದ್ರ ಕನ್ನಡಿಗರು ಇಲ್ಲಿ ನೋಡ್ರಿ, ಹೊರ ರಾಜ್ಯದಿಂದ ಬಂದಂತಾರ ಎಲ್ರಿಗೂ ನಮ್ಮಲ್ಲಿ ನೆಲೆ ಐತಿ, ನಮ್ಮ ನೀರ್ ಕುಡಿತಾರ, ನಮ್ಮ ಗಾಳಿ, ನಮ್ಮ ನೆಲ, ನಮ್ ಜಲ ಎಲ್ಲ, ಮತ್ ನಮ್ಮ ನಮ್ಮ ಮಂದಿನ ಕೆಲ್ಸಕ್ಕೆ ಇಟ್ಕೊಂತಾರ. ಅವ್ರ ರಾಜರು ನಾವ್ ಆಡ್ರು, ಯಾ ಸೀಮಿ ನ್ಯಾಯ ಇದ? ಅದಕ್ಕ ನಮ್ಮ ಕರ್ನಾಟಕದ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕೊಡ್ಬೇಕನ್ನೋದೇನೈತಿ, ಈ ಹೊರ ರಾಜ್ಯದಿಂದ ಬಂದಂತ ಕಂಪನಿಗಳು ಏನ್ ಇಟ್ಕೊಂಡ್ರ ಎಲ್ಲಾ ಈ ಬ್ಯಾಂಕ್ಗಳಾಯ್ತು, ಕಂಪ್ನಿಗಳಾಯ್ತು, ಫ್ಯಾಕ್ಟರಿಗಳಾಯ್ತು, ಮೊದಲು ಕನ್ನಡಿಗರಿಗೆ ಆದ್ಯತೆ ಕೊಡ್ಬೇಕು ಅಂತಂದ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಒತ್ತಾಯ ಮಾಡ್ತೀವಿ. ಅದೇ ರೀತಿ ಹೋದ್ ಸರಿ ಈಗ ಜುಲೈ ಒಂದ್ ಹಿಡ್ಕೊಂಡ್ ಜುಲೈ ಹತ್ತರವರೆಗೂ ನಾರಾಯಣಗೌಡ್ರು ಒಂದ್ ಕಾಲಾವಧಿನ ಕೊಟ್ಟಾರ. ಸರ್ಕಾರ ಎಚ್ಚರಿಸ್ಕೋದ ಹೋದ್ರೆ ಇನ್ನೂ ಕೂಡ ಕನ್ನಡ ನಾಮಫಲಕದ ಹೋರಾಟದ ಬಿಸಿ ಆರಿಲ್ಲ, ಯಾರು ಕೂಡ ಮರ್ತಿಲ್ಲ. ಆ ಆ ಹೋರಾಟ ಒಂದು ಇತಿಹಾಸ ಆಗೇತಿ. ಅದ್ರ ನೆಕ್ಸ್ಟ್ ಇದು ಅದ್ರ ಅದಕ್ಕಿಂತ ದೊಡ್ಡ ಮಟ್ಟದ ಹೋರಾಟ ಆಗ್ತೈತಿ ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರ ಜಿಲ್ಲೆ ಒಳಗ್ ಇಷ್ಟ ಅಂತಂದ್ರ ಇಡೀ ಕರ್ನಾಟಕ ತುಂಬಾನು ನಾವು ಕನ್ನಡಿಗರು ಎಲ್ರು ಒಂದ್ ಕಡೆ ಒಂದಾದ್ರ ನಿಮ್ಮ ವಿಧಾನಸೌಧ ಇಲ್ಲೇ ಐತೆ ಅಂತ ಗೊತ್ತಾಗಂಗಿಲ್ಲ. ಆದಷ್ಟ ಬೇಗ ನೀವು ಎಚ್ಚರಿಸ್ಕೋರಿ. ನಾವು ವಿಧಾನಸೌಧನ ಮುತ್ತಿಗೆ ಹಾಕೋಕಿನ ಮುಂಚೆ ಕನ್ನಡಿಗರ ಮೀಸಲಾತಿ ನೀವು ಕೊಡ್ಬೇಕಂತ ನಾ ಹೇಳಕ್ ಇಷ್ಟಪಡ್ತೀನಿ. ಕೊಡದೇ ಇದ್ರ ನಾವು ಪ್ರೀತಿಯಿಂದ ಕೇಳಾಕತ್ತೀವಿ, ಕೊಡ್ರಿ ಅಂತೀವಿ, ಕೊಟ್ರು ಕನ್ನಡ ಮೀಸಲಾತಿ ಇಸ್ಕೊಂತೀವಿ, ಕೊಡದೇ ಇದ್ರು ಮೀಸಲಾತಿ ಇಸ್ಕೊಂತೀವಿ. ನಮಗ್ ಹೋರಾಟ ಮಾಡೋದೇನ್ ಹೊಸದಲ್ಲ. ನಾವು ಹೋರಾಟ ಮಾಡಿ ನಾವು ಕರ್ನಾಟಕ ಸರ್ಕಾರಕ್ಕೆ ನಾವು ಒಂದ ಒಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರ, ಪ್ರತಿ ಸಲ ರಕ್ಷಣಾ ವೇದಿಕೆ ಕಡೆಯಿಂದ ಚೀತು ಅನ್ಸ್ಕೊಂಡ ಕಾಯ್ದೆ ನಿರೂಪಣೆ ತರಕ್ ಹೋಗ್ಬೇಡ್ರಿ. ನಿಮಗ್ ಮಾನ ಮರ್ಯಾದೆ ಅನ್ನೋದ್ ಏನ್ರ ಇದ್ರ ನಾವ್ ಹೇಳೋಕಿನ್ನ ಮುಂಚೆನ ಕಾಯ್ದೆಗಳನ್ನ ರೂಪಿಸ್ ರೂಪಿಸ್ರಿ ಅಂತಂದ್ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರ ಕನ್ನಡ ಉಳಿಸ್ರಿ, ಕನ್ನಡ ಉಳಿಸ್ರಿ ಅಂತ ರಕ್ಷಣಾ ವೇದಿಕೆದವ್ರ ಅಷ್ಟಂದ್ರ ಇನ್ ಉಳಿದವ್ರು ಯಾರು ನೀವು ಕನ್ನಡಿಗರ ಅಲ್ಲ ನಂಗಂದ್ರ. ಬರೇ ಬರೇ ನಾರಾಯಣಗೌಡ್ರ ಅದನ್ನ ಉಳಿಸ್ಬೇಕು ಅನ್ನೋದಾತಂದ್ರ ನೀವೆಲ್ಲ ಕರ್ನಾಟಕದಾಗ ಇದ್ ಏನ್ ಮಾಡಾಕತ್ತೀರಿ, ಏನ್ ಸಾಸಾಕತ್ತೀರಿ? ನಾನ್ ಎಲ್ರಿಗೂ ಹೇಳೋದ್ರಿಂದ ಕರ್ನಾಟಕ ಸರ್ಕಾರ ಕೊಡಕಂತ ಸುಳ್ಳು ಭರವಸೆಗಳನ್ನ ನಂಬಿ ಮುಖ್ಯಮಂತ್ರಿಗಳನ್ನ ನಂಬಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಹಾರಿಸ್ ಹೋಗೋ ಪುರ್ತೇಕ ಕಾಗೆ ಹಾರಿಸ್ತಾರ ನಮಗ, ನಾವ್ ಆ ಹಾರೋಕಾಗಿ ನೋಡಿ ಚಪ್ಪಾಳೆ ಹೊಡಿಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಅವ್ರು ಕೊಡು, ನಾವು ಅವ್ರಿಗೆ ಯಾರಿಗೂನು ನಾನು ಮುಖ್ಯವಾಗಿ ಹೇಳ್ತೀನಿ, ಅವ್ರು ಕೊಟ್ಟಂತ ಐದು ಸೌಲಭ್ಯಗಳನ್ನ ನಾವ್ ಯಾರು ಕೇಳಲಿಲ್ಲ. ಕರ್ನಾಟಕ ಸರ್ಕಾರದವ್ರು ನಾವ್ ನಾವ್ ಕರ್ನಾಟಕ ಸರ್ಕಾರಕ್ಕೆ ನಾವ್ ಕೇಳೇ ಇಲ್ಲ. ಕೇಳದೇ ಇದ್ರು ಕೊಟ್ಟು ನಮ್ಮನ್ನ ಯಾಮಾರ್ಸುವಂತ ದಗದ ಮಾಡಕತ್ತಾರ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ, ನಾವ್ ನಿಮಗ್ ಹೇಳ್ತೀವಿ, ನಮಗ ನಿಮ್ಮ ಬಸ್ ಫ್ರೀನೂ ಬೇಡ, ಎರಡ್ ಸಾವಿರ ರೂಪಾಯಿನೂ ಬೇಡ, ಕನ್ನಡ ಮೀಸಲಾತಿ ಏನೈತಲ್ಲ ಮಕ್ಕಳಿಗೆ, ಕನ್ನಡ ಮಕ್ಕಳಿಗೆ ಉದ್ಯೋಗ ಕೊಡ್ರಿ, ಕನ್ನಡ ಮಕ್ಕಳಿಗೆ ಉದ್ಯೋಗ ಕೊಡ್ರಿ. ಯಾಕಂದ್ರ ನೀವು ಹೊರ ರಾಜ್ಯದಿಂದ ಬಂದಂತವ್ರು ಇಲ್ಲೆಲ್ಲ ರಾಜ ಆಗಾಕತ್ತಾರ, ನಮ್ ಮಕ್ಕಳು ಬೇರೆ ರಾಜ್ಯಕ್ಕೆ ಹೋಗಿ ಆಡ್ರಾಕ್ ದುಡಿಯಾಕತ್ತಾರ, ನಾವ್ ಅದನ್ನ ಸಹಿಸಾಗಂಗಿಲ್ಲ. ಯಾಕಂತಂದ್ರ ಎಷ್ಟೋ ಜನ ತಾಯಂದ್ರು ಮಕ್ಳು ಚಂಜಿಗ್ ದುಡ್ದು ಮನಿಗ್ ಬರ್ಲ ಅಂತಂದ್ ಎಷ್ಟೋ ಆಸೆ ಕನಸುಗಳನ್ನ ಇಟ್ಕೊಂಡ್ ಕಾಯ್ತಿರ್ತಾರ. ಒಂದ್ ಐದ್ ಸಾವಿರ ಹತ್ ಸಾವಿರ ಪಗಾರಕ್ ನಮ್ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗಿ ದುಡಿಯುವಂತ ದುರ್ದಶೆ ನಮಗ್ ಬೇಕಾಗಿಲ್ಲ. ಅಂತ ರಾಜ್ಯ ನೀವು ಆಳೋದಾದ್ರ ನೀವು ಆಳೋದ ಬೇಡ. ನಾ ನೇರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ಹೇಳ್ತೀನಿ, ನೀವು ರಾಜೀನಾಮೆ ಕೊಡ್ರಿ ಅಂತ ಹೇಳ್ತೀನಿ ನಾನು. ಯಾಕಂದ್ರ ಕರ್ನಾಟಕದಾಗ ಕನ್ನಡಿಗನೇ ಸಾರ್ವಭೌಮ. ನಾವು ನಿಮ್ ಸೌಲಭ್ಯಗಳನ್ನ ಕೇಳಿಲ್ಲ, ನೀವು ಸೌಲಭ್ಯಗಳನ್ನ ಕೊಟ್ಟು ನಮ್ಮನ್ನ ಯಾಮಾರ್ಸು ಕತಿ ಮಾಡಿದ್ರೆ ನಾವ್ ಯಾರು ಮಹಿಳೆಯರು ಯಾಮಾರಂಗಿಲ್ಲ, ಗಂಡ್ಮಕ್ಳು ಯಾಮಾರಂಗಿಲ್ಲ. ನಾನು ಎಲ್ಲಾ ಮಹಿಳೆಯರಿಗೂ ಹೇಳಕ್ ಇಷ್ಟಪಡ್ತೀನಿ, ಅವ್ರು ಕೊಟ್ಟಂತ ಸೌಲಭ್ಯಗಳು ನಮಗ್ ಅವಶ್ಯಕತೆ ಇಲ್ಲ. ನೀವು ಕೂಡ ಧ್ವನಿ ಎತ್ತಬೇಕ. ನಮ್ಮ ಮಕ್ಕಳಿಗೆ ಕನ್ನ ನಾವು ಕನ್ನಡ ಕಲ್ತೀವಿ, ನಾವು ಕನ್ನಡಿಗರು, ನಮಗೆ ಇಲ್ಲೇ ಕೆಲಸ ಕೊಡ್ಬೇಕು ಅಂತಂದ್ ನೀವ್ ಹೆಣ್ಮಕ್ಳು ಯಾವಾಗ ಗಟ್ಟಿಯಾಗಿ ರೋಡ್ ನಡಿಗ್ ಸರಗ ಸುತ್ತಿ ರೋಡ್ ಇಳಿತೀರಲ್ಲ, ಅವತ್ತ ನಾವು ಗೆಲ್ಲಕ್ ಸಾಧ್ಯ ಆಕತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಲ್ಲಿವರೆಗೂ ನಾವು ಎಲ್ಲಿ ತನ ಮೋಸ ಹೋಗೋರು ಇರ್ತೀವಿ ಅಲ್ಲಿ ತನ ಮೋಸ ಮಾಡೋರು ಹೇಳ್ತಾರ. ನಾವಿನ್ ಮೋಸ ಹೋಗುದು ಬೇಡ, ಎಚ್ಚರಿಸ್ಕೊಳ್ಳೋನು. ನಮ್ಮ ಹಕ್ಕೈತಿ, ನಾವು ಓಟ್ ಹಾಕಿವಿ, ನಾವು ಕೇಳ್ಬೇಕ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಎಷ್ಟು ಸಲಿ ಹೇಳಿದ್ರು ಕೂಡ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ವಿಷಯನ ತಿದ್ಕೋತಾ ಇಲ್ಲ ಅಂತಂದ್ರ ನಾವು ನೇರ ವಿಧಾನಸೌಧನ ಮುತ್ತಿಗೆ ಹಾಕ್ಲಿಕ್ಕೆ ನಾವು ಹಿಂಸರಂಗಿಲ್ಲ. ನಾವು ನಾರಾಯಣಗೌಡ್ರು ಅಲ್ಲಿಂದ ಒಂದ್ ಕರೆ ಕೊಟ್ಟಿದ್ದ ಆದ್ರ ಇಡೀ ರಾಜ್ಯ ರಾಜ್ಯದಾದ್ಯಂತ ಎಷ್ಟು ಕರವೇ ಕಾರ್ಯಕರ್ತರದಿವೋ ಎಲ್ಲಾರು ಒಬ್ಬೊಬ್ಬರ ಬಂದ್ರ ಬಹಳ ವಜ್ಜೆ ಆಗತ್ರ ನೀವು ಸರ್ಕಾರ ನಡೆಸೋದನ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ್ಲಾದ್ರೂ ಎಚ್ಚರಿಸ್ಕೋರಿ. ಯಾಕಂತಂದ್ರ ಬೆಂಗಳೂರ್ನ್ಯಾಗ ಸ್ವಲ್ಪ ತಿದ್ದಿ ಮದ್ದಿ ಸಣ್ಣಂಗ್ ಮಾತಾಡ್ತಾರ ಗೊತ್ತಿಲ್ಲ, ನಾವು ಪಕ್ಕಾ ಲೋಕಲ್ ಉತ್ತರ ಕರ್ನಾಟಕದವರು ಜೋಳದ ರೊಟ್ಟಿ ಹೆಂಗ್ ತಟ್ತೀವಲ್ಲ ಹಂಗ್ ಒಂದೊಂದ ಕಡ್ತ ಬಿದ್ದು ಅಂದ್ರ ರಾಜೀನಾಮೆ ಕೊಟ್ಟು ಮನಿಗ್ ಹೋಗುವಂತ ಪರಿಸ್ಥಿತಿ ಬರ್ತೈತಿ. ನಾ ಈಗ ಹೇಳ್ತೀನಿ ಕೇಳ್ರಿ, ಹೆಣ್ಮಕ್ಳ ಗಂಡ್ಮಕ್ಳ ಆಮೇಲೆ ನಮ್ಮ ಕರವೇ ಸೇನಾನಿಗಳು, ಆಮೇಲೆ ನಾವ್ ಬರೀ ಹೆಣ್ಮಕ್ಳು ಹೆಣ್ಮಕ್ಳು ರೋಡ್ ಇಳಿದ್ರ ನೀವು ಸರ್ಕಾರ ನಡೆಸೋದು ಬಹಳ ವಜ್ಜಾಗತ್ತ. ನೀವೇನ್ರ ಅವ್ರು ಕೊಟ್ಟಂತ ಸೌಲಭ್ಯಗಳನ್ನ ನಾವು ತಗೊಂಡೇನ್ರ ಬಾಯಿ ಮುಚ್ಕೊಂಡ್ ಕೂತೀವಂತ ನೀವು ತಿಳ್ಕೊಂಡಿದ್ರೆ ನಿಮ್ಮಂತ ದಡ್ರ ಯಾರು ಇಲ್ಲ. ನಾವು ಕೂತಿಲ್ಲ, ನಿಮ್ಮ ಆಟ ಎಲ್ಲಿಗೆ ನಡಿತೈತಿ ಅಂತ ನೋಡ್ಬೇಕನ್ನತ್ತೀವಿ. ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ ಮಾಡ್ತಿದ್ರೇನ್ರಿ ಸಿದ್ದರಾಮಯ್ಯನವ್ರೇ? ಯಾರ್ ದುಡ್ಡ್ರಿ ಅದು? ನಮ್ ಗಂಡ್ಮಕ್ಳ ದುಡ್ಡು ದುಡ್ಡು ನಾವ್ ಕೊಟ್ಟ ಟ್ಯಾಕ್ಸ್ ನೀವು ನಮಗ್ ಕೊಟ್ಟು ನಮ್ದು ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ನೀವೇನ್ ಸಾಜುಕ್ ಆಗಕ್ ಹೊಂಟ್ರೇನ? ಇಲ್ಲ, ನಾವೆಲ್ಲ ಅದನ್ನ ಕೇಳೋದಿಲ್ಲ. ಕನ್ನಡ ಮೀಸಲಾತಿ ಕೊಡ್ಬೇಕ. ನಾವು ಕೊಟ್ಟಂತ ಗಡುವ ಒಳಗ ಸಿದ್ದರಾಮಯ್ಯನವರೇ ಕಾಯ್ದೆನ ನೀವು ಜಾರಿಗೆ ತರದೇ ಇದ್ರೆ ಮುಂದಿನ ಕತಿ ಬೇರೆನ ಆಯ್ತಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಉಳಿದವ್ರು ಬಹಳ ವಿವರವಾಗಿ ಮಾತಾಡ್ಲಿ. ನಾನ್ ಹೆಣ್ಮಕ್ಳ ಶೈಲಿ ಹೇಳ್ತೀನಿ, ದಯವಿಟ್ಟು ಹೆಣ್ಮಕ್ಳು ರೋಡ್ ಇಳಿದ್ರ ಮಾತ್ರ ಸರ್ಕಾರ ಬಹಳ ವಜ್ಜ ಐತಿ. ನಿಮ್ ಎರಡ್ ಸಾವಿರನು ತಂದು ಕೊಟ್ಟು ನಿಮ್ಗ ಜೋಳದ ರೊಟ್ಟಿ ತಟ್ಟದಂಗ್ ತಟ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿವರೆಗೂ ಮಾತಾಡಕ್ ಅವಕಾಶ ಕೊಟ್ಟಂತ ನನ್ನ ಎಲ್ಲಾ ಕರವೇ ಸೇನಾನಿಗಳಿಗೂ ಹೃದಯ ಹೃದಯಪೂರ್ವಕ ಅಭಿನಂದನೆ ಸಲ್ಸಕ್ ಇಷ್ಟಪಡ್ತೀನಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ.